Hello friends, welcome to Bharati's Hobby. ಸ್ನೇಹಿತರೆ, ಹರಳೆಣ್ಣೆ ಅಥವಾ castor oil ಬಗ್ಗೆ ನೀವು ಕೇಳಿದಿರ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯ ಪಕ್ಕದ ಖಾಲಿ ಜಾಗದಲ್ಲಿ ನೂರಾರು ಸಸ್ಯಗಳು ಬೆಳೆದು ನಿಂತಿವೆ. ಇದು ಸುಮಾರು ಹತ್ತು ಹದಿನೈದು ಮೀಟರ್ಗಳಷ್ಟು ಕೂಡ ಎತ್ತರವಾಗಿದೆ. ರಿಸಿನಸ್ ಕಮ್ಯುನಿಸ್ ಎಂಬುದು ಇದರ ವೈಜ್ಞಾನಿಕ ಹೆಸರು. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಗಿಡಗಳಿದ್ದರೂ ಕೂಡ ಇದರ ಉಪಯೋಗವನ್ನು ಯಾರೂ ಕೂಡ ಪಡೀತಾ ಇಲ್ಲ. ಅಂದರೆ ಹಿಂದಿನ ಕಾಲದವರ ಹಾಗೆ ಕಷ್ಟಪಟ್ಟು ಎಣ್ಣೆ ತೆಗೆಯುವ ಹವ್ಯಾಸ ಈಗಿನವರಲ್ಲಿಲ್ಲ. ಹಸಿರು ಹಸಿರಾಗಿ ತುಂಬ ಚೆಂದ ಕಾಣುವ ಈ ಗಿಡಗಳು ಮುಳ್ಳು ಮುಳ್ಳಾದ ಕಾಯಿಗಳನ್ನು ಬಿಡುತ್ತವೆ. ಕಾಯಿಗಳು ಬಲಿತಾಗ ಪಟ್ಟನೆ ಸಿಡಿದು ಬೀಜಗಳನ್ನು ಚಿಮ್ಮಿಸುತ್ತವೆ. ಅಲ್ಲದೆ ಕಾಯಿಗಳು ಒಂದೇ ಬಾರಿಗೆ ಬಲಿಯದೆ ಒಂದಾದ ಮೇಲೊಂದರಂತೆ ನಿಧಾನವಾಗಿ ಬಲಿತು ಬೀಜಗಳನ್ನು ಸಿಡಿಸುತ್ತವೆ. ಇದರಿಂದ ಬೀಜ ಸಂಗ್ರಹಣೆ ಕಷ್ಟ. ನೋಡಿ, ಇವೇ ಅದರ ಕಾಯಿಗಳು. ಅಮೆರಿಕದಂಥ ದೇಶಗಳಲ್ಲಿ ಕಾಯಿಗಳು ಒಂದೇ ಸಮನೆ ಬೆಳೆಯುವಂಥ ತಳಿಗಳನ್ನು ಅವರು ಅಭಿವೃದ್ಧಿಪಡಿಸಿದ್ದಾರಂತೆ. ಇದರ ಬೀಜದಲ್ಲಿರುವ ಎಣ್ಣೆಯಿಂದಾಗಿ ಇದು ಬಹಳ ಉಪಯುಕ್ತವಾದ ಬೆಳೆ ಎನಿಸಿದೆ. ಅಮೂಲ್ಯವಾದ ಈ ಗಿಡಗಳನ್ನು ಯಾರೂ ಕೂಡ ಇಲ್ಲಿ ಉಪಯೋಗಿಸ್ತಾ ಇಲ್ಲ ಎನ್ನುವುದೇ ನನ್ನ ಕೊರಗು. ಆಯುರ್ವೇದ, ಸಿದ್ಧ ಹಾಗೂ ಯುನಾನಿ ಔಷಧಿ ಪದ್ಧತಿಗಳಲ್ಲಿ ಹರಳೆಣ್ಣೆಯನ್ನು ಉಪಯೋಗಿಸ್ತಾರೆ. ಎಣ್ಣೆಯನ್ನು ಮೈಗೆ ತಲೆಗೆ ಹಚ್ಚಿಕೊಂಡು ಅಭ್ಯಂಜನ ಸ್ನಾನ ಮಾಡೋದು ಕೂಡ ಎಲ್ಲರಿಗೂ ಗೊತ್ತಿರುವ ವಿಷಯ. ಹಾಗೆ ಹರಳೆಣ್ಣೆಯನ್ನು ಸುಖರೇಚಕವಾಗಿ ಕೂಡ ಉಪಯೋಗಿಸ್ತಾರೆ. ಎಣ್ಣೆ ಸೇವಿಸಿದ ನಾಲ್ಕು ಐದು ಗಂಟೆಗಳ ನಂತರ ವಿರೇಚನ ಕಾರ್ಯ ಆರಂಭವಾಗುತ್ತದೆ. ಎಣ್ಣೆಯನ್ನು ಅತಿಸಾರ, ಮೂಲವ್ಯಾಧಿ, ಸಂಧಿವಾತ, ಕಟಿವಾಯು, ಹೊಟ್ಟೆ ನುಲಿತ ಮುಂತಾದ ರೋಗಗಳಿಗೆ ಕೂಡ ಬಳಸ್ತಾರೆ. ಇದು ಕಣ್ಣಿಗೆ ತುಂಬ ತಂಪು ಎಂದು ಹರಳೆಣ್ಣೆಯನ್ನು ಬಳಸಿ ಕಾಡಿಗೆಯನ್ನು ಕೂಡ ತಯಾರಿಸುವುದು ಹಿಂದಿನ ಕಾಲದಿಂದಲೂ ರೂಢಿಯಲ್ಲಿದೆ. ಇದರ ಎಣ್ಣೆಯಿಂದಲ್ಲದೆ ಬೇರು, ಬೀಜ, ಎಲೆ ಇವುಗಳಲ್ಲಿಯೂ ಕೂಡ ಔಷಧೀಯ ಗುಣಗಳಿವೆ. ಬೇರು ಮತ್ತು ಬೀಜಗಳಿಂದ ತಯಾರಿಸಿದ ಕಷಾಯವನ್ನು ಸಂಧಿವಾತ, ಕಟಿವಾಯುಗಳ ರೋಗ ನಿವಾರಣೆಗೆ ಉಪಯೋಗಿಸುತ್ತಾರೆ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಖಾಲಿ ಜಾಗದಲ್ಲಿ ಇವು ಬೆಳೆದು ನಿಂತಿದ್ರೂ ಕೂಡ ಇವುಗಳನ್ನು ದನಗಳು ತಿನ್ನುವ ಹಾಗಿಲ್ಲ. ಅಂದರೆ ಇವುಗಳ ಎಲೆಗಳು ವಿಷಯುಕ್ತವಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಉಚಿತವಾಗಿ ಪ್ರಕೃತಿಯೇ ಅದರ ಗಿಡಗಳನ್ನು ಬೆಳೆಸಿದೆ. ಆದರೆ ಕಷ್ಟಪಟ್ಟು ಎಣ್ಣೆ ತೆಗೆಯಲು ಜನರು ರೆಡಿ ಇಲ್ಲ. ಎಲ್ಲವೂ ಈಗ ರೆಡಿಯಾಗಿ ಅಂಗಡಿಯಲ್ಲಿ ದೊರಕುವುದರಿಂದ ಜನರು ಕಷ್ಟಪಡುವ ಗೋಜಿಗೆ ಹೋಗುವುದಿಲ್ಲ.